ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಸೂರ್ಯನಲ್ಲಿರುವ ಪ್ರಮುಖ ಅನಿಲಗಳು ಯಾವುವು? ಜಲಜನಕ ಮತ್ತು ಹೀಲಿಯಂ. ಎರಡನೇ ಪ್ರಶ್ನೆ, ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತದೆ, ಕಾರಣ ಚಲನಚಿತ್ರವನ್ನು ಕಳೆದುಕೊಳ್ಳುತ್ತದೆ. ಮೂರನೇ ಪ್ರಶ್ನೆ, ಪಾರ್ಶ್ವ ಸೂರ್ಯಗ್ರಹಣದ ಭಾಗವನ್ನು ಏನೆಂದು ಕರೆಯುವರು? ಪ್ಯಾನೆಂಬ್ರ. ನಾಲ್ಕನೇ ಪ್ರಶ್ನೆ, ಭವಿಷ್ಯದ ಶಕ್ತಿಯ ಮೂಲ ಎಂದು ಕರೆಸಿಕೊಳ್ಳುವ ಶಕ್ತಿ? ಸೌರಶಕ್ತಿ. ಐದನೇ ಪ್ರಶ್ನೆ, ಗ್ರಹಗಳ ಚಲನೆಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಕೆಪ್ಲರ್. ಆರನೇ ಪ್ರಶ್ನೆ, ವಿಶ್ವದ ಮೊದಲ ಹಸಿರುಮನೆ ಅನಿಲ ಮಾನಿಟರಿಂಗ್ ಉಪಗ್ರಹದ ಇಬುಕಿ. ಏಳನೇ ಪ್ರಶ್ನೆ, ಗ್ರಹಗಳ ಚಲನೆಯ ಮೂರು ನಿಯಮಗಳನ್ನು ಆವಿಷ್ಕರಿಸಿದ ವಿಜ್ಞಾನಿ ಜೋಹಾನ್ಸ್ ಕೆಪ್ಲರ್. ಎಂಟನೇ ಪ್ರಶ್ನೆ, ಸೂರ್ಯನಿಂದ ಸಮೀಪವಾಗಿರುವ ಮೊದಲ ನಾಲ್ಕು ಗ್ರಹಗಳನ್ನು ಹೀಗೆನ್ನುತ್ತಾರೆ? ಜೋವಿಯನ್ ಗ್ರಹಗಳು. ಒಂಬತ್ತನೇ ಪ್ರಶ್ನೆ, ಭೂ ಸ್ಥಿರ ಉಪಗ್ರಹವು ಭೂಮಿಯ ಸುತ್ತ ಒಂದು ಪೂರ್ಣ ಪರಿಭ್ರಮಣೆಗೆ ತೆಗೆದುಕೊಳ್ಳುವ ಕಾಲ ಇಪ್ಪತ್ನಾಲ್ಕು ಗಂಟೆ. ಹತ್ತನೇ ಪ್ರಶ್ನೆ, ಪೃಥ್ವಿಯ ಇಡೀ ಪ್ರದೇಶವನ್ನು ಕಕ್ಷಾಪಥದ ನಕ್ಷ ಪ್ರಕ್ಷೇಪವನ್ನು ತೋರಿಸುವ ಚೌಕಟ್ಟು ಮೋಲ್ ವೇಟ್ಸ್. ಹನ್ನೊಂದನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಸಾಂದ್ರವಾದ ಗ್ರಹ ಯಾವುದು? ಭೂಮಿ. ಹನ್ನೆರಡನೇ ಪ್ರಶ್ನೆ, ಭೂಮಿಯ ಉಗಮದ ಬಿಗ್ ಬ್ಯಾಂಗ್ ಸಿದ್ಧಾಂತದ ಪ್ರತಿಪಾದಕರು ಪ್ರೊಫೆಸರ್ ಬರ್ನಾರ್ಡ್ ಕಾರ್. ಹದಿಮೂರನೇ ಪ್ರಶ್ನೆ, ಭೂಮಿ ಮತ್ತು ಅದರ ವಾತಾವರಣವು ಸೂರ್ಯನಿಂದ ಪಡೆದ ವಿಕಿರಣ ಶಕ್ತಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ? ಇನ್ಸೋಲೇಷನ್. ಹದಿನಾಲ್ಕನೇ ಪ್ರಶ್ನೆ, ಒಂದು ವಸ್ತುವಿನ ತೂಕ ಹೆಚ್ಚಾಗಿರುವುದು ನಿರ್ವಾತ ಪ್ರದೇಶದಲ್ಲಿ. ಹದಿನೈದನೇ ಪ್ರಶ್ನೆ, ರಾತ್ರಿಯ ವೇಳೆಯಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ಗ್ರಹ ಯಾವುದು? ಮಂಗಳ ಗ್ರಹ. ಹದಿನಾರನೇ ಪ್ರಶ್ನೆ, ಸೌರಮಂಡಲದಲ್ಲಿ ಕ್ಷುದ್ರ ಗ್ರಹಗಳ ಈ ಕೆಳಗಿನ ಗ್ರಹಗಳ ನಡುವೆ ಕಂಡುಬರುತ್ತವೆ? ಮಂಗಳ ಮತ್ತು ಗುರು. ಹದಿನೇಳನೇ ಪ್ರಶ್ನೆ, ಯಾವ ಗ್ರಹವನ್ನು ಭೂಮಿಯ ಸಹೋದರಿ ಎಂದು ಕರೆಯುತ್ತಾರೆ? ಶುಕ್ರ ಗ್ರಹ. ಹದಿನೆಂಟನೇ ಪ್ರಶ್ನೆ, ಬಹುವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳನ್ನು ಹೊಂದಿರುವ ಗ್ರಹ ಗುರು ಗ್ರಹ. ಹತ್ತೊಂಬತ್ತನೇ ಪ್ರಶ್ನೆ, ಯುರೇನಸ್ನ ಅವಳಿ ಗ್ರಹ ಯಾವುದು? ನೆಪ್ಚೂನ್. ಇಪ್ಪತ್ತನೇ ಪ್ರಶ್ನೆ, ಟೈಟಾನ್ ಎಂಬುದು ಯಾವ ಗ್ರಹದ ಉಪಗ್ರಹವಾಗಿದೆ? ಶನಿ ಗ್ರಹ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.